ನೋಡ್ರಿ ಮುಖ ಮಾಡ್ರಿ. ಸರ್ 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 ಗೌಡ್ರ
ಕೈಯ ಕೈಯ ಸರ್ ನೀವು.
ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಇಂಡಿ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಕೃತಿಯ ಪರಮಾತ್ಮನ ಎಡೆಗೆ ನಮ್ಮ ನಡೆ ನೆರವೇರ್ತಲಿದೆ. ಆದ್ದರಿಂದ ಎಲ್ಲ ಉಡುಪಿ ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ, ತಾಯಂದಿರಲ್ಲಿ, ಸಹೋದರ ಸಹೋದರಿಯರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ತಾವು ತಮ್ಮ ತಮ್ಮ ಹೊಲ ಗದ್ದೆಗಳಲ್ಲಿ ಹಾಗೂ ಹುಲ್ಲು ಇರತಕ್ಕಂಥ ಜಾಗದಲ್ಲಿ ತಾವು ಕೂಡ ಒಂದು ಗಿಡವನ್ನು ನೆಡಿ ಎನ್ನುವ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
80 TMC ನೀರು ನಮಗೆ ಬರ್ಬೇಕಾಗಿದೆ. 80 TMC ನೀರು ಇಲ್ಲಿ ಬಂತು ಅಂದ್ರೆ ನಮ್ಮ ಭಾಗ ಎಷ್ಟು ಬದಲಾವಣೆ ಆಗಕ್ಕೆ ಸಾಧ್ಯ? ಬರೀ ಹೋದ ಸಲ ಫೆಬ್ರವರಿ 4ನೇ ತಾರೀಕಿಗೆ ಇಲ್ಲಿ ನಾಗಠಾಣ ಕ್ಷೇತ್ರದ ಶಾಸಕರು ಕರ್ಕೊಂಡು ನಾನು ಟ್ರಯಲ್ ಬೇಸ್ ಮೇಲೆ 19 ಕೆರೆಗಳ ನೀರು ಬಿಟ್ಟಿವಿ ನಾವು. ಈ ಭಾಗದ ಜನರ ಬದುಕು ಎಷ್ಟು ಬದಲಾವಣೆ ಆಗ್ಯದ. ನಂಗೆ ದೊಡ್ಡ ಕೇಳೋರೆ ಹೇಳಿದ್ರು, ಕೆರೆಗೆ ನೀರು ಬಿದ್ದ ಬಳಿಕ ಅವರ ಸಂತೃಪ್ತಿಯ ಆ ಮಾತುಗಳು, ನೀವು ಬಂದು ಹೋಗ್ಬೇಕ್ರಿ ಗೌಡ್ರ ಅಂತೇಳಿ. ಇಲ್ಲಣ್ಣ, ನಾನು ಬರಕ್ ಬರಂಗಿಲ್ಲ, ಮುಖ್ಯಮಂತ್ರಿಗಳ ಕಡೆಯಿಂದ ಇದನ್ನು ಉದ್ಘಾಟನೆ ಮಾಡ್ಬೇಕಾಗ್ತದೆ. ಸಾಂಕೇತಿಕವಾಗಿ ಈ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಮಟ್ಟಿಗೆ ಆದ್ರೂ ನಮ್ಮ ಭಾಗಕ್ಕೆ ನೀರು ಬರ್ಲಿ, ರೈತರ ಮುಖದಲ್ಲಿ ಮಂದಹಾಸ ಮೂಡ್ಲಿ, ಮುಂದೆ ಅವ್ರನ್ನ ಕರ್ಸಿ ಕಾರ್ಯಕ್ರಮ ಮಾಡೋನು ಅಂತ ಹೇಳಿ ನಾನು ಅವ್ರಿಗೆ ಸಮಾಧಾನ ಹೇಳಿದ್ದೆ. ಇವತ್ತು ಸಂತೃಪ್ತಿ ಆಗ್ಯದಿಲ್ಲ. ಇವತ್ತು ನೀರು ಬಿಟ್ಟಿದೀವಿ ನಾವು. ನಾನು ನಿನ್ನೆ ಕೇಡ್ಸೋಕರ್ ಪುಣ್ಯಸ್ಮರಣೆ ಕಾರ್ಯಕ್ರಮ ಬಂದಿದೆ. ಆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೆರೆ ಮಗ್ಗಲ್ಗೆ ನೀರು ಹರಿದು ನೋಡಿದ್ರೆ ಇವತ್ತು ಇಡೀ ಮಳೆಗಾಲ ತುಂಬ ಎಲ್ಲ ಕೆರೆಗಳನ್ನು ತುಂಬಿಸ್ತೀವಿ ನಾವು. ಈ ವರ್ಷ ಭಗವಂತನ ವರ್ಣನಂದ ಏನು, ಮೊದಲಿಗೆ ಹೆಂಗ್ ಕಾರ್ಯಕ್ರಮದ ಮೊದಲಿಗೆ ಸಿದ್ದೇಶ್ವರಪ್ಪಗಳ ಆಶೀರ್ವಾದದಿಂದ ಮೊದಲಿಗೆ ಏನೋ ತುಂತುರು ಹನಿ ಆ ಡ್ರಿಸ್ಲಿಂಗ್ ಎಲ್ಲ ಆಯ್ತು. ಮುಂದೆ ಸಹಿತ ಈ ಭಾಗದಲ್ಲಿ ಮಂದಹಾಸ ಮೂಡಿದೆ. ಈ ಕೆರೆಗಳನ್ನ ನಾವು ತುಂಬಿಸಿದೀವಿ ಅಂದ್ರೆ ನೀರಿನ ಜಲಮಟ್ಟ ಹೆಚ್ಚಿಗೆ ಆಗ್ತದೆ. ನಾವೇನು ಇಸ್ರೋ ತಂತ್ರಜ್ಞಾನ ಬಳಕೆ ಮಾಡಿದೀವಿ, ಅದು ನಿಜವಾಗಿಯೂ ಸಾರ್ಥಕ ಅಂತ ನಂಗೆ ಕಾಣ್ತದ. ಯಾವ್ದು ಅಧ್ಯಯನವನ್ನ ಮಾಡ್ತೀವಿ ಅದಕ್ಕೆ ಪರಿಹಾರವನ್ನು ಕೊಡ್ಬೇಕಾಗ್ತದೆ. ಅಧ್ಯಯನ ಮಾಡೋದು ಒಂದು ಕಡೆ, ಅಧ್ಯಯನದ ನಂತರ ಅದು ಯಾವ ರೀತಿಯಲ್ಲಿ ಜಾರಿಗೆ ತರಬೇಕಂತಕ್ಕಂಥ ದೂರ ದೃಷ್ಟಿ, ಆ ವಿಷನ್, ಆ ಕಾನ್ಸೆಪ್ಟ್ ನಮ್ಮಲ್ಲಿ ಇರಲಿಲ್ಲ ಅಂದ್ರೆ ನಾವು ಈ ಭಾಗದ ಪ್ರತಿನಿಧಿಗಳಾಗಲಿಕ್ಕೆ ಸಾಧ್ಯ ಇಲ್ಲ, ಯೋಗ್ಯರಲ್ಲ. ಸಾಮಾಜಿಕ ಕಳಕಳಿ, ಇಂಥ ವಿಶೇಷವಾದಂತಹ ನೈಸರ್ಗಿಕ ಚಿಂತನೆಗಳು ಇರಬೇಕಾಗ್ತದೆ. ನನ್ನ ಫೌಂಡೇಶನ್ ನನ್ನ ಹೆಸರಿನಲ್ಲಿ ಮಾಡಿದಾರೆ ಅವರು. ಅವರ ಎಲ್ಲ ಆತ್ಮೀಯ ಗೆಳೆಯರು ಕೂಡ, ಅಶೋಕ್ ಕನ್ನೂರ್ ಅವರಾಗಿರ್ಬೋದು, ವಿನೋದ್ ಶಾಪೂರ್, ಇನ್ನು ಅನೇಕ ಅವರ ಮಹೇಶ್ ಹೊನ್ಬಿಂದಿಗಿ, ಇವರೆಲ್ಲರಿಗೂ ನಾನು ಅಭಿನಂದಿಸ್ತೀನಿ. ಯಾವ್ದು ಕಾರ್ಯ ಅವಶ್ಯಕತೆ ಐತಿ ಈ ಭಾಗಕ್ಕೆ, ಆ ಕೆಲಸ ಅವರು ಮಾಡಿದಾರೆ. ನಾನು ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ.
ಯಾರು ಹೃದಯವಂತಿಕೆಯಿಂದ ನಿಮ್ಮ ಸಾಮಾಜಿಕ ಕಳಕಳಿಯನ್ನ ಸಮಾಜದಲ್ಲಿ ಪ್ರತಿ ಊರಿಷ್ಟೇ ಅಲ್ಲ, ಈ ಕಾರ್ಯಕ್ರಮದ ಮುಖಾಂತರ ಈ ಭಾಗದಲ್ಲಿ ಒಂದು ಜನಜಾಗೃತಿಯನ್ನು ಮೂಡಬೇಕು. ಪ್ರತಿ ಗ್ರಾಮದಲ್ಲಿ ಹಿರಿಯರು, ಯುವಕರು ಇದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಬೇಕಾಗ್ತದೆ. ನಮ್ಮ ಮನೆಯೊಳಗೆ ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತೇವೆ ನಾವು? ಎಷ್ಟು ಮನಸಾರ ಮಾಡ್ತೀವಿ ಇಲ್ಲೋ, ಇದು ಸಹಿತ ಮನಸಾರ ಮಾಡಬೇಕಾಗ್ತದೆ. ಇದು ನಮ್ಮ ಕಾರ್ಯ, ಇದು ನಮ್ಮ ಬದುಕು, ಇದು ನಮ್ಮ ಭವಿಷ್ಯ. ಇಲ್ಲಾಂದ್ರೆ ಕರೋನಾ ನಮಗೊಂದು ನೀತಿ ಪಾಠ ಕಲಿಸಿ ಹೋಗ್ಯದ, ಅದನ್ನ ನಾವು ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ಎಲ್ಲಿಗೆ ಹೋಗ್ಬೇಕು? ಬಹಳ ಜನ ದೊಡ್ಡ ದೊಡ್ಡವ್ರು ಎಲ್ಲೆಲ್ಲೋ ಇದ್ರು ಮೆಟ್ರೋಪಾಲಿಟನ್ ಸಿಟಿ ಒಳಗ್, ಆದ್ರೆ ಅವ್ರಿಗೆ ಅಲ್ಲಿ ಬದುಕು ಕಾಣ್ಲಿಲ್ಲ. ಕೊನೆಗೆ ಕರೋನಾದಾಗ ಅವ್ರು ಎಲ್ಲಾದ್ರೂ ಬಂದು ನೆಲೆಸಿದ್ರೆ ಇಂಥ ಪರಿಸರದೊಳಗೆ ಬಂದು ನೆಲೆಸ್ತಕ್ಕಂಥ ವಾತಾವರಣ ಸೃಷ್ಟಿ ಆಯ್ತು. ಮನುಷ್ಯನ ಜನ ಜೀವ ಸಂಕುಲಕ್ಕೆ ರಕ್ಷಣೆ ಪಡಿಬೇಕಾದ್ರೆ ಕೊನೆಗೆ ಈ ನಿಸರ್ಗ ನಮಗೆ ಸಹಾಯ ಮಾಡ್ತದೆ ಅಂತಕ್ಕಂಥ ಅರಿವು ನಮಗೆ ಮೂಡಿಸಿದೆ. ಮಾತಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಬೇಕಾಗಿದೆ ಈ ಜಿಲ್ಲೆಯ ಜನ, ಅದರಲ್ಲಿ ವಿಶೇಷವಾಗಿ ಬಿಜಾಪುರ ಮತ್ತು ಬಾಗಲಕೋಟ್, ಇವತ್ತು ನೂರಾರು ಹಳ್ಳಿಗಳನ್ನು ಕಳ್ಕೊಂಡಿದ್ದೀವಿ, ಲಕ್ಷಾಂತರ ಭೂಮಿಯನ್ನ ನಾವು ಕಳ್ಕೊಂಡಿದ್ದೀವಿ, ಆ ಫಲವತ್ವಾದಂತ ಕೃಷ್ಣೆಯ ದಂಡೆಯ ಭೂಮಿಯನ್ನು ಕಳ್ಕೊಂಡಿದ್ದೀವಿ. ಅದಕ್ಕೆ ನಮ್ಗೆ ಏನಾದ್ರೂ ಕನಸು ನಾವು ಏನಾದ್ರೂ ಕಂಡಿದ್ರೆ ಇಲ್ಲಿ ಲಕ್ಷಾಂತರ ಎಕರೆ ಭೂಮಿ ನೀರಾವರಿ ಆಗಬೇಕು. ಆದ್ರೆ ನಮ್ಮ ಈ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ಆಲ್ಮಟ್ಟಿ ಡ್ಯಾಮ್ ಅನ್ನ ಸ್ಟೋರೇಜ್ ಡ್ಯಾಮ್ ಅನ್ನಾಗಿ ಮಾಡಿ ನಾರಾಯಣಪುರಕ್ಕೆ ಒಯ್ದು ಅದನ್ನ ನೀರನ್ನ ವಿತರಣೆಯನ್ನು ಮಾಡಿದ್ದಾರೆ 5-6 ಜಿಲ್ಲೆಗಳಿಗೆ. ಎಸ್, ನಮ್ಮ ಸೋದರತ್ವ ಜಿಲ್ಲೆಗಳದಾವ, ಅವ್ರಿಗೆ ನೀರು ಬರಲಿ. ಆದ್ರೆ ನಮಗ್ ಬರ್ತಕ್ಕಂಥ ಸಂದರ್ಭದಲ್ಲಿ ಏನ್ ಬ್ರಿಜೇಶ್ ಮಿಶ್ರಾ ಅವರು 130 TMC ನೀರೇನು ಕೊಟ್ಟಿದ್ದಾರೆ, ಅದರಲ್ಲಿ 83 TMC ನಮ್ಮ ಅವಿಭಾಜ್ಯ ಜಿಲ್ಲೆಗಿದೆ. ಬಾಗಲಕೋಟೆ ಬರೀ 3 TMC ಇದ್ರೆ 80 TMC Bijapur ಜಿಲ್ಲೆಗಿದೆ. ಇವತ್ತು ನಾವು ಫಲವತ್ತವಾಗಿ ಬದುಕಬೇಕಾದದ್ದು ಈ ಸಂದರ್ಭದಲ್ಲಿ 80 TMC ಅಂದ್ರೆ ಒಂದು TMCಗೆ 10,000 ಎಕರೆ ನೀರಾವರಿ ಮಾಡ್ತೀವಿ ನಾವು. 8 ಲಕ್ಷ ಎಕರೆ ನೀರಾವರಿ ಆಗ್ತದೆ ನಾಳೆ 80 TMC ನೀರು ನಮ್ಗೆ ಸಿಕ್ಕದ್ದೇ ಆಯ್ತು ಅಂದ್ರೆ. ಬಿಜಾಪುರ ಜಿಲ್ಲೆ ಬದುಕು ಯಾವ ರೀತಿ ಬದಲಾವಣೆ ಆಗ್ತದೆ ಅನ್ನೋದನ್ನ ಆ 80 TMC ನೀರನ್ನ ಸದ್ಬಳಕೆ ನಾವು ಮಾಡ್ಕೊಂಡಾಕ್ರೆ ಈ ಜಿಲ್ಲೆಯ ಜನರ ಕೈ ಹಿಡಿಯೋರು ಯಾರೂ ಇಲ್ಲ. ಅವಾಗ ನಾವು ನಿಜವಾದ ಪಂಜಾಬ್ಗಳಾಗ್ತೀವಿ. 5 ನದಿ ಈ ಅವಿಭಾಜ್ಯ ಜಿಲ್ಲೆಯನ್ನು ಹರಿದು ಹೋಗಿದ್ದು ಅವತ್ತು ನಮ್ಮ ಸಾರ್ಥಕತೆಯನ್ನು ಕಾಣ್ತೀವಿ ನಾವು. ಸರ್ಕಾರ ಯಾವುದೇ ಇರಲಿ, ಯಾವ ಸರ್ಕಾರದ ಬಗ್ಗೆ ಬಹಳ ಮಹತ್ವದಿಲ್ಲ, ಆದ್ರೆ ಆಗಿರ್ತಕ್ಕಂಥ ಎಲ್ಲ ಸರ್ಕಾರಗಳು ನಮಗ ಅನ್ಯಾಯವನ್ನು ಮಾಡಿವೆ ಅನ್ನೋದನ್ನ ಸೂಕ್ಷ್ಮವಾಗಿ ನಾವು ನೆನಪಿಸ್ಕೋಬೇಕಾಗ್ತದೆ. ಜನರು ಜಾಗೃತಿಯನ್ನು ಆಗ್ಬೇಕಾಗ್ತದೆ. ಇದೇ ಕಾವೇರಿ ಕಣಿವೆಯಲ್ಲಿ ಈ ಚಿಂತನೆಗಳು ನಡೆದು ಅಂದ್ರೆ ಅಲ್ಲಿ ಜನ ಸಹಿಸಿಕೊಳ್ಳೋದಿಲ್ಲ, ತಾಳ್ಮೆ ಅವ್ರಿಗೆ ಇರೋದಿಲ್ಲ. ಆದ್ರೆ ನಮ್ಮ ಭಾಗದ ಜನರಿಗೆ ತಾಳ್ಮೆ, ಸಹನೆ, ಅದ್ರ ಜೊತೆಗೆ ನಿರ್ಲಕ್ಷ್ಯ. ಇಷ್ಟು ದಿವಸ ನಾವು ನಿರ್ಲಕ್ಷ್ಯ ಮಾಡಿ ಇಲ್ಲಿ ಮುಟ್ಟಿದೀವಿ. ಎಷ್ಟೋ ಸ್ವಲ್ಪ ಸಹ ಕೆಲವು ಅನುದಾನ ಮುಗಿತೈತಿ. ಇವತ್ತು 84,000 1 ಲಕ್ಷ ಕೋಟಿ ರೂಪಾಯಿ ಬೇಕಾಗ್ತದೆ. ಯಾವ ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಸಾಧ್ಯ ಅದು ಮಾಡ್ಲಿಕ್ಕೆ?
ಹೋಯಿತು ನಮ್ಮ ಜೀವನ ರೀ, ನೆರೆ ಬಂತು ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನ ರೀ, ಕೇಳೋರ್ಯಾರು ನಮ್ಮ ಗೋಳರಿ, ಹಾಳಾಯ್ತು ನಮ್ಮ ಬಾಳು.
ಇದ್ದೀರಿ, ಹೊರ್ತಿಯಲ್ಲಿ ಜಾಥಾವನ್ನು ಮಾಡಿದ್ರಿ, ಬಹಳ ಸಂತೋಷ ಆಯಿತು. ನಿಮಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಈ ಒಂದು ಅರಣ್ಯ ದೊಡ್ಡದಾಗಿ ಬೆಳಿಬೇಕು, ಅದಕ್ಕೆ ನಾವು ಎಲ್ಲರೂ ಪ್ರಯತ್ನ ಮಾಡೋಣ. ಮುಖ್ಯವಾಗಿ ಯಶವಂತರಾಯಗೌಡರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಿಶ್ಚಿತವಾಗ್ಲೂ ನಮ್ಮ ಈ ಒಂದು ಗುಡ್ಡ ಒಂದು ದೊಡ್ಡ ಅರಣ್ಯವಾಗಿ ತಯಾರಾಗ್ತದೆ. ಮತ್ತು ಈ ಸುತ್ತಮುತ್ತಲಿನ ಊರಿನವರು, ಈ ಕಡೆ ಸವಳ ಸಂಘದವರು, ಆ ಕಡೆ ಇಂಚಗೇರಿಯವರು, ಸುತ್ತಮುತ್ತಲಿನ ಊರದವರು ಯಾರ್ಯಾರು ಅದಾರೆ ಅವರೆಲ್ಲರೂ ನೀವು ಲಕ್ಷ್ಯವನ್ನು ಕೊಡಬೇಕು. ನೀವೇನು ಊರಿನಲ್ಲಿ ಗುಡಿಗಳಿಗೆ ಮತ್ತು ಊರಿನಾಗಿರುವಂಥ ಜನರಿಗೆ ಮಹತ್ವ ಕೊಡ್ತಿರಲ್ಲ, ಅದಕ್ಕಿಂತ ಹೆಚ್ಚು ಈ ಗಿಡಗಳಿಗೇನೆ ಕಾಳಜಿ ಮಾಡಬೇಕು. ಈಗ ನೀವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಿರಲ್ಲ, ಎಲ್ಲರೂ ಹೋಗ್ತಿರಲ್ಲ, ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ನೈವೇದ್ಯ ತೋರಿಸ್ತೀವಿ, ದೇವರಿಗೆ ನಮಸ್ಕಾರ ಮಾಡ್ತೀವಿ. ಅದು ದೇವರ ಕಲ್ಲಿಂದ ಅದ. ಕಲ್ಲಿನ ದೇವರಿಗೇನೆ ನೈವೇದ್ಯ ತೋರಿಸಿದ್ರೆ ನಮಗೆ ಆಶೀರ್ವಾದ ಮಾಡ್ತಿದ್ದ ಅಂದ್ರೆ, ಕಲ್ಲಿನ ದೇವರಿಗೆ ನಮಸ್ಕಾರ ಮಾಡಿದ್ರೆ ಆತ ಪ್ರಸನ್ನ ಆಗ್ತಿದ್ದ ಅಂದ್ರೆ, ಈ ಗಿಡಗಳ ಜೀವಂತದಾವ. ಆ ಗಿಡಗಳಿಗೆ ನೀರು ಹಾಕಿದ್ರೆ, ಅವಕ್ಕೊಂದಿಷ್ಟು ಗೊಬ್ಬರ ಹಾಕಿದ್ರೆ ನಮಗೆ ಯಾಕೆ ಒಳ್ಳೇದಾಗೋದಿಲ್ಲ ಯೋಚನೆ ಮಾಡ್ರಿ ನೋಡೋಣ. ಮತ್ತು ಅವು ನಮ್ಮ ನಿಸರ್ಗವನ್ನ ಕಾಪಾಡ್ತಾವ. ನಮ್ಮ ನಿಸರ್ಗ ಹೇಗ, ಪ್ರಕೃತಿ ಹೇಗಿರ್ತದ ನಾವು ಹಾಗಿರ್ತೀವಲ್ಲ. ಹಿಂದಕ್ಕೆ ಹೇಳ್ತಿದ್ರು ಬ್ರಹ್ಮಾಂಡ ಹೆಂಗೈತಿ ಅಂದ್ರೆ ಯಥಾ ಪಿಂಡಾಂಡ ತಥಾ ಬ್ರಹ್ಮಾಂಡ ಅಂತ ಹೇಳ್ತಿದ್ರು. ಅರಣ್ಯದಲ್ಲಿ ಅವರಿಗೆ ವಿಶ್ವ ದಿನಾಚರಣೆ ದಿವಸ ಅಲ್ಲೇ ಒಂದು ಇಂಡಿ ಒಳಗೊಂದು ಕಾರ್ಯಕ್ರಮ ಮಾಡೋದಂತ ಹೇಳ್ಯಾರ. ಎಲ್ಲ ಆಫೀಸರ್ಗಳನ್ನ ಇಲ್ಲಿ ಅರಣ್ಯಕ್ಕೆ ಕರಿಬೇಕಂತ ಏನೋ ಅವ್ರಿಗೆ ಫರಮಾನ ಅದ ಅವ್ರಿಗೆ ಏನಿಲ್ಲ. ಪತ್ರಕಾರನನ್ನ ಅಲ್ಲೇ ಕರೆಸ್ತಾರ, ಇಂಡಿಯಲ್ಲಿನ ಒಂದು ಕಾರ್ಯಕ್ರಮ ಮಾಡಿ ಬಿಡ್ಬೋದಾಗಿತ್ತು. ಆದ್ರೆ ಈ ಒಂದು ಗುಡ್ಡದಾಗ ಎಲ್ಲಾರನ್ನು ಕರೆದು ಅದು ಅಪಗೋಳದೈತಿ ಕಾರ್ಯಕ್ರಮ ಅಂತ ಹೇಳಿ ಅವರೆಲ್ಲ ತಯಾರಿಯನ್ನು ಮಾಡಿದಾರೆ. ಅದರಲ್ಲಿ ನಮ್ಮ ವಿಠಲ್ ಗೌಡರು ಅವರೊಂದು ಹೊಸದೊಂದು ಫೌಂಡೇಶನ್ ಅನ್ನು ಮಾಡಿದ್ದಾರೆ. ಯಶವಂತರಾಯ ಗೌಡರ ಹೆಸರಿನಲ್ಲಿನ ಒಂದು ಫೌಂಡೇಶನ್ ಅನ್ನು ಮಾಡಿ ಆ ಫೌಂಡೇಶನ್ ಪ್ರಾರಂಭೋತ್ಸವ ಈ ಸಾವಳ ಸಂಘ ಗುಡ್ಡದಿಂದ, ಸಿದ್ದೇಶ್ವರ ಅಪ್ಪಗಳವರ ಹೆಸರಿನಲ್ಲಿರುವಂತಹ ಗುಡ್ಡದಿಂದ ಅದು ಪ್ರಾರಂಭ ಆಗ್ತದ. ಬಹಳ ಸಂತೋಷ.
ನೀವು ಇಲ್ಲಿ ಪರಿಸರದಲ್ಲಿ ನೋಡ್ರಿ, ಇಲ್ಲಿ ಎಷ್ಟೊತ್ತು ಕುಳಿತರು ಸಹಿತ ಸಂತೋಷವಾಗಿ ಇರ್ತದೆ. ಇಲ್ಲೊಂದು ವಾತಾವರಣ ಬೇರೆ ಅದ, ಬಹಳ ಸಂತೋಷ ಸಮಾಧಾನ ಕೊಡುವಂತ ವಾತಾವರಣ ಅದು. ನಿಮಗದು ರುಚಿ ಹತ್ತಾ ಇಲ್ಲ, ಯಾಕಂದ್ರೆ ನೀವೆಲ್ಲರೂ ಅಲ್ಲಿ ಶಹರದಾಗ ಇದ್ರಲ್ಲ, ಚಾಕ್ಲೇಟ ಪಕ್ಲೇಟ ತಿನ್ಕೊಂತ ಆರಾಮಿದ್ರಿ. ಆದ್ರೆ ಇಲ್ಲಿ ನೋಡ್ರಿ ಹೇಗದ ವಾತಾವರಣ. ಇಲ್ಲೇನು AC ಹಚ್ಚಬೇಕಾಗಿಲ್ಲ. ಮತ್ತು ಅದು AC ಅಂದ್ರೆ ಏರ್ ಕೂಲರ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಮನೆಯೊಳಗೆಲ್ಲ ಈ ವರ್ಷ ನಾವು ಬೇಸಿಗೆ ಒಳಗೆ AC ಹಚ್ಚಿದೀವಲ್ಲ, AC ಅಂತಂದ್ರೆ ಏರ್ ಕೂಲರ್ ಅಂತೀವಲ್ಲ, ಏರ್ ಕೂಲರ್ ಅಲ್ಲ ಅದು, ಆಂಟಿ ಕೂಲರ್. ಅದು ಕೂಲರ್ಕನೇ ವಿರುದ್ಧವಾದದ್ದು ಅದು. ನಾವು ಹೊರಗೇನೋ ಒಳಗೇನೋ ತಂಪು ಮಾಡ್ತೀವಿ, ಹೊರಗೆ ಬಿಸಿ ಆಗ್ತದೆ. ಹಾಗೆ ಎಲ್ಲರೂ AC ಹಚ್ಚಿದ್ರಂದ್ರೆ ಆ ಉಷ್ಣತೆ ಎಲ್ಲಿ ಹೋಗ್ಬೇಕು, ಮತ್ತೆ ನಮ್ಮ ಕಡೆನೇ ಬರ್ತದೆ. ನಿಜವಾದ AC air cooler ಯಾವುದು ಅಂದ್ರೆ ಈ ಏನ್ ಗಿಡ ಅದಲ್ಲ, ಇದು ನಿಜವಾದ AC. ಅದಕ್ಕೆ ಹಿಂದಿನ ಹಿರಿಯರು ಬೇಸಿಗೆ ಒಳಗ ಕೂಲರ್ ಹಚ್ತಿದ್ದಿಲ್ಲ, ಅವ್ರು ಗಿಡದ ಕೆಳಗಡೆ ಹೋಗಿ ಕೂಡ್ತಿದ್ರು. ಅವ್ರಿಗೆ ಗೊತ್ತಿತ್ತಿದು ನಿಜವಾದ ಕೂಲರ್ ಇದು ಅದ ಅಂತ ಹೇಳಿ. ಆನಂತರ ACಯಲ್ಲಿ ಯಾರನ್ನ ಇಡ್ತಿದ್ರು ಅವಾಗ ಅಂದ್ರ, ಯಾರಿಗೆ ಆರಾಮ್ ಇರ್ತಿರ್ಲಿಲ್ಲ, ರೋಗಿಗಳು ಇರ್ತಿದ್ರಲ್ಲ, ಅವ್ರನ್ನ AC ಆಗಿ ಇಡ್ತಿದ್ರು. ಎಲ್ಲಿದಾನ ಅಂತಂದ್ರೆ AC ಆಗದಾನ ಅಂತಿದ್ರು. ಈಗ ನಾವೆಲ್ಲರೂ AC ಬಳಸಾಕತ್ತೀವಿ ಅಂದ್ರೆ ಏನಾದೀವಿ ನಾವೆಲ್ಲರೂ? ಎಲ್ಲರೂ ಏನಾದೀವಿ? ನಮಗೆ ಮಳಿ ತಡ್ಕೊಳಕ್ ಆಗುದಿಲ್ಲ. ನೋಡ್ಬೇಕು, ಈಗ ಮಂಟಪ ಇತ್ತಲ್ಲ, ಸುಮ್ಮ ಹೀಗೆ ಜುಬ್ರು ಬರಾಕತ್ತಿತ್ತು ಅದು ಮಳೆ. ಹಿಂದಿನವ್ರು ಎದ್ದಲ್ಲಿ ಒಳಗೆ ಹೋಗಿ ಕೂತಿದ್ರು. ಮತ್ತವ್ರೆಲ್ಲರೂ ಹುಡುಗರು, ಆಗಿನ ಹುಡುಗರು ಮಳಿ ಬಂತಂದ್ರೆ ಮನ್ಯಾಗಿಂದ ಹೊರಗೆ ಬರ್ತಿದ್ರಂತ. ಈಗಿನ ಹುಡುಗರು ಮಳಿ ಬಂತಂದ್ರೆ ಹೊರಗಿಂದ ಒಳಗೆ ಹೋಗಿ ಕೂಡ್ತಾರೆ, AC ಹಚ್ಚಿ ಕೂಲರ್ ಹಚ್ಕೊಂಡು.